Audio Jungle.
ಸಿಬ್ಬಂದಿಗಳಿಗೆ ಶುಭ ಮುಂಜಾನೆ. ಇವತ್ತು ನಾವು ಇಲ್ಲಿ ನೆರವೇರಿದ್ದು ಒಂದು ನಮ್ಮದ ಮಕ್ಕಳ ಸಮ್ಮೇಳನಗೋಸ್ಕರ. ಈ ಮಕ್ಕಳ ಸಮ್ಮೇಳನ ವಿಜಯಪುರದಲ್ಲಿ ಪ್ರಥಮ ಬಾರಿಗೆ ಸುಮಾರು 20 ವರ್ಷದ ನಂತರ ಇಲ್ಲಿ ಜರುಗ್ತಾ ಇದೆ. ಇದರಲ್ಲಿ ನಾವು ಮುಖ್ಯವಾಗಿ ನಾನು ಡಾಕ್ಟರ್ ಎಸ್.ವಿ. ಪಾಟೀಲ್, ಕರ್ನಾಟಕ ಸ್ಟೇಟ್ ಹಿರಿಯ ವೈದ್ಯರಾದ ಡಾಕ್ಟರ್ ಎಲ್.ಎಚ್. ಬಿದರಿ, ಅಶ್ವಿನಿ ಇನ್ಸ್ಟಿಟ್ಯೂಷನ್, ಡಾಕ್ಟರ್ ಎಂ.ಎಂ. ಪಾಟೀಲ್, ಮುಖ್ಯಸ್ಥ ಮಕ್ಕಳ ವಿಭಾಗ, BLD medical college, BM Patil medical college, doctor Parikshit Koti, IAP Vijayapura ಜಿಲ್ಲೆ, doctor Kalyan Shettar, scientific committee, doctor Siddu Charki, Karnataka state ಆದ secretary, IAP secretary, organising secretary. ನಾವೆಲ್ಲರೂ ಸೇರಿ ಈ ಸಮ್ಮೇಳನವನ್ನು ನಡೆಸಿಕೊಡ್ತಾ ಇದ್ದೇವೆ. ನವೆಂಬರ್ 21, 22, 23. ಈ ಸಮ್ಮೇಳನದಲ್ಲಿ ಸುಮಾರು 600ಕ್ಕಿಂತ ಹೆಚ್ಚು ಡೆಲಿಗೇಟ್ಸ್ ಭಾಗವಹಿಸಲಿದ್ದಾರೆ. ಮುಖ್ಯವಾಗಿ ಒಬ್ಬರು ಆಸ್ಟ್ರೇಲಿಯಾ ಇಂಟರ್ನ್ಯಾಷನಲ್ ಕಂಟ್ರಿದಿಂದ ಭಾಗವಹಿಸಲಿದ್ದಾರೆ, ಸ್ನಾತಕೋತ್ತರ ಕೊಡ್ತಾ ಇದ್ದಾರೆ. ಅವರು ನಮ್ಮ BM Patil ಕಾಲೇಜದ ಒಂದು ಅಲ್ಯೂಮಿನಿ, ಪಾಸಾದ ವಿದ್ಯಾರ್ಥಿ. ಅವನು ಇಂಟರ್ನ್ಯಾಷನಲ್ದಿಂದ ಆಸ್ಟ್ರೇಲಿಯಾದಿಂದ ಒಂದು ಲೆಕ್ಚರ್ ಕೊಡ್ತಾ ಇದ್ದಾರೆ. ಮತ್ತು ಉಳಿದವರು ಮಿಕ್ಕಿದವರು ಎಲ್ಲರೂ ರಾಜ್ಯಾದ್ಯಂತ ಸುಮಾರು 4 ರಾಜ್ಯ, ಕರ್ನಾಟಕ ರಾಜ್ಯ, ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿ, 4 ವಿವಿಧ ರಾಜ್ಯದಿಂದ ಎಲ್ಲರೂ ಡೆಲಿಗೇಟ್, ಸ್ಪೀಕರ್ ಎಲ್ಲರೂ ಭಾಗವಹಿಸಲಿದ್ದಾರೆ. ಎಲ್ಲರೂ ಮುಖ್ಯವಾಗಿ ವರ್ಕ್ಶಾಪ್, ಕಾರ್ಯಾಗಾರ ಮತ್ತು ಲೆಕ್ಚರ್ದಲ್ಲಿ ಭಾಗವಹಿಸಲಿದ್ದಾರೆ. ಸುಮಾರು 600ಕ್ಕಿಂತ ಅಧಿಕ 700 ಡೆಲಿಗೇಟ್ ಭಾಗವಹಿಸಲಿದ್ದಾರೆ. ಕಾರ್ಯಾಗಾರದಲ್ಲಿ ಸುಮಾರು 50ರಿಂದ ಜಾಸ್ತಿ, 50ರಿಂದ 60 ಅಧಿಕವರೆಗೂ ಬರ್ತಾ ಇದ್ದಾರೆ. 21, 22, 23 ಇಲ್ಲೇ ಫ.ಗು. ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಜರುಗಲಿದೆ. ಮತ್ತು ಇದರ ಥೀಮ್ ಮಕ್ಕಳ ಆರೋಗ್ಯ ನಾವೀನ್ಯತೆ, ಮಕ್ಕಳ ಆರೋಗ್ಯ ನಾವೀನ್ಯತೆ ಮತ್ತು ಆರೈಕೆ. ಇದನ್ನು ನಾವು ಮುಖ್ಯವಾಗಿ ಇದನ್ನ ಇಟ್ಟುಕೊಂಡು ನಾವು ಕಾನ್ಫರೆನ್ಸನ್ನು, ಲೆಕ್ಚರ್ಗಳನ್ನು ವಿಂಗಡಿಸಿ ಮಾಡ್ತಾ ಇದ್ದೇವೆ. 20ನೇ ತಾರೀಕಿಗೆ ಒಂದು ದಿನ ಮುಂಚೆ ನಮ್ಮ ಕ್ಯಾಂಪಸ್ನಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಮ್ಮೇಳನ ಇದೆ. ಸುಮಾರು 30 ಜನ ಬೇರೆ ಬೇರೆ all over India, Delhi, Punjab, Chandigarh, Bengal, Calcutta ಎಲ್ಲರಿಂದ 20ನೇ ತಾರೀಕಿಗೆ ನಮ್ಮ ಕ್ಯಾಂಪಸ್ನಲ್ಲಿ ವಾಸ್ತವ್ಯ ಮಾಡಿ ಎಲ್ಲರೂ ನೋಡ್ತಾ ಇದ್ದಾರೆ. ಮತ್ತು ಅದೇ ದಿವಸ ಇದು ವಿಸ್ತಾರವಾಗಿ 20ರಿಂದ 23ವರೆಗೂ ನಾವು ಮಾಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ಮುಖ್ಯವಾಗಿ ಭಾಗವಹಿಸುವವರು ಬೆಳಗಾವಿ, KLE, Bijapur, Gulbarga, Dharwad, Hubli, Bengaluru, Mysuru, Coorg, Hassan, Mandya, Durga, Bagalkot ಮತ್ತು ಇತರ ಎಲ್ಲ ಜಿಲ್ಲೆಯಿಂದ ಜನರು ಬಂದು ಭಾಗವಹಿಸುತ್ತಾರೆ. ಇದಕ್ಕಿಂತ ಹೆಚ್ಚಿಗೆ ಮತ್ತೆ ಏನಾದರೂ?
ಸ್ಕೂಲ್ ನರ್ಸರಿಯಿಂದಲೇ ಕಲಿಸ್ತಾರೆ.
ಹೌದು ಸರ್.
ಹೌದು ಹೌದು ಹೌದು,
ಹೌದು, ಹೇಳೋದು ಕರೆಕ್ಟ್ ಸರ್.
ಅದನ್ನು ನೀವು TV, mobile ಅಷ್ಟೇ ಇದೆ, ಕ್ಲಾಸ್ ರೂಮ್ನಾಗೆ ಕಲಿಸ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲ, ಕರೆಕ್ಟ್ ಸರ್.
ಹೌದು ಹೌದು. ಅದರಲ್ಲಿ ಯಾವಾಗಿದ್ರೂ ನಾವು chalk and board, pen and paper, pencil is the best way of learning. ಅದನ್ನೇ ಅಳವಡಿಸ್ಬೇಕು. ಎರಡನೇದು ಅದು ಯೂಸ್, ಅದರ ಯುಟಿಲಿಟಿ ಏನಪ್ಪ ಅಂತಂದರೆ ಕೆಲವೊಂದು ಆರ್ಗನ್, ಕೆಲವೊಂದು ಇದು ಏನದಲ್ಲ ಜಾಸ್ತಿ ನಾಲೆಜ್ ಕೊಡೋಕ್ಕೆ ಅರೌಂಡ್ 360 ಡಿಗ್ರೀಸ್ ಅದು ಈ ಕಡೆಯಿಂದ ಹೇಗೆ ಕಾಣುತ್ತೆ, ಈ ಕಡೆಯಿಂದ ಹೇಗೆ ಕಾಣುತ್ತೆ. ಮತ್ತು ನಮ್ಮ MBBSನಲ್ಲಿ ಕಲಿಸುವಾಗ ಏನು ಮಕ್ಕಳದು ಡಿಸೆಕ್ಷನ್ ವರ್ಕ್ ಆಗಲಿ ಇದಾಗಲಿ ಅದನ್ನು ಜಾಸ್ತಿ ಇವಾಗ ಸೌಲಭ್ಯ ಇರದೇ ಇರೋದ್ರಿಂದ ಅದರಿಂದ 360 ಡಿಗ್ರೀಸ್ ನೀವು ಹೇಗೆ ಮಾಡ್ಬೋದು, ಮುಂದೆ ನಿಮಗೆ surgeries, advanced medical surgeries, robotic ಎಲ್ಲ ಬರುವಾಗ ಅದರ ಫೌಂಡೇಶನ್ ಇರಲಿ ಅಂತ ಹೇಳಿಬಿಟ್ಟು ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ಆಗ್ತಾಯಿದೆ. ಸ್ಕೂಲಲ್ಲಿನೂ ಯಾಕೆ ಎದಕ್ಕೋಸ್ಕರ ಆಗ್ತದೆ ಅಂತಂದರೆ ಅದನ್ನು 3 ಡೈಮೆನ್ಷನಲ್ ಸ್ಟಡಿ ಅಂತ, 360 ಡಿಗ್ರಿ ಸ್ಟಡಿ ಅಂತ ಅದನ್ನು ಮಾಡಿ ಕಳಿಸ್ಕೊಡ್ತಾರೆ.
ಡಿಜಿಟಲ್ ಸ್ಟಡಿ ಎಫೆಕ್ಟಿವ್ ಆಗಿರುತ್ತೆ ಅಂತ ಕಲಿಸ್ತಾರೆ. ಅದರಲ್ಲಿ ಈ ಥರ ಸೈಡ್ ಎಫೆಕ್ಟು ಇದೆ.
ಸೈಡ್ ಎಫೆಕ್ಟ್ ಇದೆ ಇದೆ 100% ಎಲ್ಲದಕ್ಕೂ ಸೈಡ್ ಎಫೆಕ್ಟ್ ಇದೆ.
ಸರ್, ಆಮೇಲೆ
ಅದನ್ನು ಸೀಮಿತ ಮಾಡಬೇಕು, ಒಂದು ಲೆವೆಲ್ವರೆಗೆ ಕಲಿಸಿ ಬಿಟ್ಬಿಡ್ಬೇಕು.
ಇತ್ತಿತ್ತಲಾಗಿ ಮಕ್ಕಳಲ್ಲಿ ರಕ್ತಹೀನತೆ ಬಗ್ಗೆ ತುಂಬ ಪ್ರಕರಣಗಳು ಬರ್ತಾ ಇದೆ. ಅದು ತಮಗೆ ಹೆಚ್ಚಿಗೆ ಗೊತ್ತಿರ್ಬೋದು ಈ ರೀಸನ್.
ಇಲ್ಲ, ಯಾಕಂದ್ರೆ ಅದು ಅದೇ ಅದನ್ನೇ ಹೇಳ್ತಾ ಇದ್ದೆ, ನಡುವು ಕಟ್ಟಾಯ್ತು. ಎದಕ್ಕಾಗ್ತದಂದ್ರೆ ಈಗ ನೋಡಿ, ಗೌರ್ಮೆಂಟ್ದವ್ರು ಕೂಡ ಮೊದಲು ಇದ್ದಿದ್ದಿಲ್ಲ. ತಾಯಿ ಕಾರ್ಡ್ ತೆಗೆದು ನೋಡ್ರಿ, 6 ತಿಂಗಳ ಮೇಲೆ ಕಬ್ಬಿಣದ ಹನಿ ಕೊಡಬೇಕಂತ ಬಂದದ ಈಗ ರೀಸೆಂಟ್ಲಿ, ಮೊದಲು ಇದ್ದಿದ್ದಿಲ್ಲ. ಯಾಕೆ ಭಾಳ ಮಂದಿಗೆ ಏನು ಗೊತ್ತಿಲ್ಲ ಅಂದ್ರೆ, ಹಾಲಿನಿಂದ 5 ತಿಂಗಳು ಮಾತ್ರ ಬೆಳವಣಿಗೆ ಆಗ್ತದೆ. ಹಾಲಿನಾಗ ಕಬ್ಬಿಣ ಭಾಳ ಕಡಿಮೆ ಇರ್ತದೆ. 5 ತಿಂಗಳು ಆದಮೇಲೆ ಮಗು ಮೆತ್ತಗಿನ ಅದು ಗಂಜಿ ಅಳಕನ ಗಂಜಿ ತೊಗೊಳ್ಳೇಬೇಕು. 7 ತಿಂಗಳು ಸ್ಟಾರ್ಟ್ ಆಗ್ಬೇಕಲ್ಲ ಮೆತ್ತಗಿನ ಅನ್ನ, ಉಪ್ಪಿಟ್ಟು, ಶಿರಾ ತಿನ್ನಬೇಕು. 1 ವರ್ಷ ಅಂದ್ಕೊಡ್ದ ಇದು ಭಾಳ ಇಂಪಾರ್ಟೆಂಟ್. 70ರಿಂದ 80% ಊಟ ಆಗು, 20% ಹಾಲು ಆಗ್ಬೇಕು. ಮ್ಯಾಕ್ಸಿಮಮ್ ಹುಡುಗರು 1 ವರ್ಷ ಅಂದ್ರೆ ನಾ ತಾಯಿಯೆಲ್ಲ ಕೂತಿರ್ತಾವ, ಚಹಾ ಕುಡಿತಾವ, ಬಿಸ್ಕಿಟ್ ತಿಂತಾವ, ಊಟನೇ ಮಾಡ್ತಿರಂಗಿಲ್ಲ. ನಮ್ಮ ಸ್ಟಡಿ ಪ್ರಕಾರ ಆಲ್ಮೋಸ್ಟ್ 60% ಮಕ್ಕಳು 1 ವರ್ಷ ಅಂದ್ರೆ ಎನಿಮಿಕ್ ಆಗಿರ್ತಾವೆ. ರಕ್ತ ಕಬ್ಬಿಣ ಕೊರತೆ ಆದ್ರೂ ರಕ್ತಹೀನತೆ ಬರ್ತದೆ. ಕಬ್ಬಿಣ ಕೊರತೆಯಿಂದ ಬರೀ ರಕ್ತ ಒಂದೇ ಕಡಿಮೆ ಆಗೋದು. ಕಬ್ಬಿಣ ಕೊರತೆ ಆದ್ರೂ ಅಶಕ್ತತನ, ಕಿರಿಕಿರಿ, ಹಠ, ಸಿಟ್ಟು, ಅತಿಯಾದ ಸಿಟ್ಟು, ಸಿಡಿಗೆ ಬರೋದು, ತಲೆ ಬಡ್ಕೊಳ್ಳೋದು, ಉಸಿರು ಹಿಡಿಯೋದು, ಮಣ್ಣು ತಿನ್ನೋದು ಎಲ್ಲ ಬರ್ತದೆ.
ಸೊ ನಾ ಏನು ಹೇಳಿದ, ಎವ್ರಿಥಿಂಗ್ ನಮ್ದು ಎಲ್ಲ ಟ್ರೀಟ್ಮೆಂಟು ಇದು 7 ತಿಂಗಳಿಂದ ಸ್ಟಾರ್ಟ್ ಆಗ್ಬೇಕು. 7 ತಿಂಗಳಿಗೆ ನಾವು ಊಟ ಮಾಡ್ದಾಗ ಚಾಲೂ ಮಾಡಿದ್ವಿ, ಒಂದು ವರ್ಷ ಒಳಗಡೆ ಊಟ ಮಾಡಿದ್ರೆ ಅವ್ರಿಗೇನು ಬರೋದೇ ಇಲ್ಲ.
ಇದು ಗ್ರಾಮೀಣ ಮಟ್ಟದಲ್ಲಿ ಜಾಗೃತಿ ಮೂಡಿಸಬೇಕಾದ್ರೆ
ಸರ್, ಏನಾಗ್ಯದ್ರೆ ಪ್ರಾಬ್ಲಮ್ ನಮ್ದು ಸರ್, ಮೊದಲು 6, 6:30ಗೆ ನಾಷ್ಟ ಮಾಡ್ತಿದ್ವಿ, ನ್ಯಾರಿ ಮಾಡ್ತಿದ್ವಿ. ಅದು ಹೋತ. ಯಾರ ಮನೆಗೂ ಮುಂಜಾನೆ 6, 7ಕ್ಕೆ ನಾಷ್ಟ ರೆಡಿ ಇರಂಗಿಲ್ಲ. ಚಹಾ ಮಾಡ್ತೀರಿ, ಬಿಸ್ಕಿಟ್ ಇರ್ತಾವೆ. ನೀವು ಚಹಾ ಕುಡಿತೀರಿ, ಮಕ್ಳಿಗೆ ಚಹಾ ಬಿಸ್ಕಿಟ್ ಕೊಡ್ತೀರಿ, ರೆಡಿ. ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ. ನಾವು ಇವ್ರಿಗೆ ಬಂದು 50 ವರ್ಷ ಅಲ್ಲಿ ಬಂತು. ನಾನು 35-40 ವರ್ಷದಿಂದ ಮನೆಗೆ ಯಾರ ಬ್ರೆಡ್ ಒಯ್ದ್ರೆ ಅವ್ರ ಮನ್ಯಾಗ ಆರಾಮಿಲ್ಲ ತಿಳ್ಕೊತಿದ್ರು,
ಅದು ದೊಡ್ಡ
ಮೋಸಂಬಿ ಒಯ್ದ್ರೆ ಅಡ್ಮಿಟ್ ಆಗ್ಯಾರ ತಿಳ್ಕೊತಿದ್ರು. ನಾವು biscuit, bread become this one. ಗಂಡ್ಮಕ್ಳು ಹಂಗ ಕೇಳ್ತಾರೆ, ಖಾಲಿ ಖಾಲಿ ಬರ್ತೀವಿ, ಕೇಳಂಗಿಲ್ಲ ಅಂತಾರೆ ಗಂಡ್ಮಕ್ಳು.
ಮತ್ತೆ ಪ್ರೋಟೀನ್ ಚಾಕ್ಲೇಟ್.
ಇದ್ರ ಇಂಪ್ಯಾಕ್ಟ್ ನೋಡ್ರಿ ನೀವು, ನೂರಾರು ಬಾರಷ್ಟೇ ಹೆಚ್ಚಾಗಿಲ್ಲ. ಊರು ತುಂಬ ಬೇಕ್ರಿ. ನೀವು ಒಂದು ಸರ್ಕಲ್ನಾಗ ನಾಲ್ಕು ನಾಲ್ಕು ಬೇಕ್ರಿ ಅಂಗಡಿ ಆಗ್ಯಾವ. ನಾನು ಹೊಲಕ್ಕೆ ಹೋಗಲ್ಲ, ನಾಲ್ಕು ಬೇಕ್ರಿ ಅಂಗಡಿ ಆಗ್ಯಾವ.
ಚಾದ ಅಂಗಡಿ, ಹೆಜ್ಜೆ ಹೆಜ್ಜೆಗೂ ಚಾದ ಅಂಗಡಿ.
It all depends existing ಏನು ಬೇಕ್ರಿ ಅಂಗಡಿ ನಮ್ಮ ಕಲ್ಚರ್ ಡಿಪೆಂಡ್ ಆಗತ್ತದ. ಮಕ್ಕಳು ಅಪೌಷ್ಟಿಕ ಬರಕ್ಕೆ ಇದೇ ಕಾರಣ ಬೇಕ್ರಿ ಅಂಗಡಿಗಳು.
ಸರ್, ಇದಕ್ಕೇನು ಪರಿಹಾರ ಮತ್ತು ಇದಕ್ಕೆ ವ್ಯವಸ್ಥಿತವಾದ
ಏನು ನಾವು ಹೇಳ್ತಾ ಹೋಗ್ಬೇಕ್ರಿ ಪಾಲಕರಿಗೆ ಒಂದು ಎರಡು.
ಅಲ್ಲ, ಅಂದ್ರೆ ನಿಮ್ಮ ಸಂಸ್ಥೆಯಿಂದ, ನಿಮ್ಮಿಂದ ನಮ್ಮಂಥ ಹಿರಿಯರು ಮತ್ತು ಸಾಕಾಗಷ್ಟು ಇವತ್ತು 50-60 ವರ್ಷದಿಂದ ತಾವು ಮಾಡ್ಕೊತ ಬಂದಿದ್ದೀರಿ.
ಮತ್ತು ಈ ರೀಸೆಂಟಾಗಿ ಹೇಳಕತ್ತೀವಿ.
ಇದು ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಸಂಸ್ಥೆಯಿಂದ, ನಮ್ಮ ಒಂದು ಇದು ಗ್ರಾಮೀಣ ಮಟ್ಟದಲ್ಲಿ ಇದರ ಅವೇರ್ನೆಸ್ ಮೂಡಿಸುವ ನಿಟ್ಟಿನಲ್ಲಿ ಏನಾದ್ರು ಅವಶ್ಯಕತೆ ಇದೆಯಾ?
ಡೆಫಿನೆಟ್ಲಿ ಐತಿ. ನಾವು ಇತ್ತಿಲ್ಲ. ಇನ್ನೊಂದು ಏನು ಹೇಳಕತ್ತೀವಿ ಅಂದ್ರೆ, ನೀವು ಮನ್ಯಾಗಿನ ತಿಂಡಿ ಯಾಕೆ ರೂಢ ಮಾಡಂಗಿಲ್ಲ? ನೀವು ನಿಮ್ಮ ಮನ್ಯಾಗ ನೀವು ಚಕ್ಲಿ ಮಾಡಿಕೊಡ್ರಿ, ಬಜ್ಜಿ ಮಾಡಿಕೊಡ್ರಿ. ಆ ಮನ್ಯಾಗಿನ ತಿಂಡಿ ತಿಂತಾರೆ. ಅವ್ಯಾಕೆ ಕುರ್ಕುರೆ ತಿಂತಾವ, ಅವ್ಯಾಕೆ ಪಿಜ್ಜಾ ತಿಂತಾವ? ನೀವು ನಾವು ಪಾಲಕರಿಗೆ ಕೇಳಿ, ನಿಮಗೆ ಕೇಳ್ತೇನೆ, if given a choice, ನಿಮಗೆ ಒಂದು ಸ್ಟ್ರೇಟ್ ಕ್ವಶನ್, ಗಿವನ್ ಎ ಚಾಯ್ಸ್, ನೀವು ಬಜ್ಜಿ ಚೂಡ ತಿನ್ನಕ್ಕೆ ಇಷ್ಟಪಡ್ತೀವೋ ಅಥವಾ ಪಿಜ್ಜಾ ತಿನ್ನಕ್ಕೆ ಇಷ್ಟಪಡ್ತೀವೋ?
ನಾವು ಬಜ್ಜಿ ಚೂಡ.
Because ನಮ್ಮ ಪ್ಯಾಲೇಸ್ ನಂಗೆ ಬಳಸಾದ ನಿಮ್ಮನ್ನ.
ಅದು ಕಲ್ಚರ್ ಆ ಥರ ಮುಂಚೆಯಿಂದ
ಸೊ ಸ್ಲೋಲಿ ನಾವು ಹೇಳಕತ್ತೀವಿ. ಬಟ್ ನೀವು ಹೇಳ್ದಂಗೆ ವ್ಯಾಪಕವಾಗಿ ನೀವು ಹೇಳಿದ ಭಾಳ ಕರೆಕ್ಟ್ ಅದ. ನಾ ಇನ್ನೂ ನಮ್ಮ ಅಧ್ಯಕ್ಷರ ಇದು ಇನ್ನೂ 2 ತಿಂಗಳು ಈಗ ನವಂಬರ್ ಅದ, ಮುಂದೆ ನಾವು ಹರಿಸ್ಬೋದು. ನಮಗೇನು ಈ ಕಾರ್ಯಕ್ರಮ ಮಾಡಕ್ಕೆ ನಾವು ಪ್ರೆಸಿಡೆಂಟು, ನಾವು ಆಫೀಸ್ನಾಗ ಇರ್ಬೇಕಂತೇನಿಲ್ಲ. ನಾವು ಏನು ಮಾತು ಕೊಡ್ತೀವಿ ಅಂದ್ರೆ, ಡೆಫಿನೆಟ್ಲಿ ಇದು ನೀವೇನು ಕೇಳಿದ್ರಿ, ಒಂದು ಮಕ್ಕಳಲ್ಲಿ ಬೊಜ್ಜುನೂ ಐತಿ, ಅಪೌಷ್ಟಿಕತೆನೂ ಐತಿ, ಎರಡೂ ಐತಿ.
ಪೌಷ್ಟಿಕ.
ಮೊದಲು ಅಪೌಷ್ಟಿಕತೆ ಬಡ ಮಕ್ಕಳನ್ನ ನೋಡ್ತಿದ್ದೆ ನಾನು, ನೋಡೋಕೆ 45 ವರ್ಷ. ಈಗ ಅಪೌಷ್ಟಿಕತೆ ಅಂದ್ರೇನು? ತೂಕ ಕಡಿಮೆ, ರಕ್ತಹೀನತೆ, ಬೆಳವಣಿಗೆ ಕಡಿಮೆ ಇರೋದು. ಶ್ರೀಮಂತ ಮಕ್ಕಳಲ್ಲಿ ನೋಡ್ಬೋದು, ಮಧ್ಯಮ ವರ್ಗಗಳಲ್ಲಿ ನೋಡ್ಬೋದು, ಬೊಜ್ಜುತನ ನೋಡ್ಬೋದು, ಎರಡೂ ನೋಡಕತ್ತೀವಿ. ನಮ್ಗೆ ಉರುತೇಟೆಲ್ಲ ಭಾಳ ಕಡಿಮೆ ಆಗ್ಯಾವ. ಅದೇ ನೀನು ಮಾತಾಡ್ತಿದ್ದೆ, ಎಲ್ಲ ಆಕ್ಸಿಡೆಂಟ್ಸ್ ಬಂತು, ಚಲೋ ನೀರು ಬಂತು, ಖರೆ ಜಡ್ ಹೋಗೇ ಬಿಟ್ಟವು, ಖರೆ ಪೇಷಂಟ್.
ಭಾಳ ಕಡಿಮೆ ಆಗ್ಯಾವ ಪೇರೆಂಟ್ಸ್ ನೋಡೋದು, ಇವೇ ಆಗ್ಯಾವ ಬರೀ
ಪೇರೆಂಟ್ಸ್ ಎಲ್ಲ ವರ್ಕಿಂಗ್ ಇರೋದ್ರಿಂದ, ಕೆಲಸ ಮಾಡೋದ್ರಿಂದ ಮನೆಗೆ ಬಂದ ಮೇಲೆ ಇಮಿಡಿಯೇಟ್ ಆಗಿ ಏನಾದರೂ ಮಾಡಿಕೊಡು ಅಂತಂದರೆ 2 ಮಿನಿಟ್ಸ್ ನೂಡಲ್ಸ್ ಮಾಡಿ ಅದನ್ನು ಮಾಡಿ ಮಕ್ಕಳನ್ನೇ ಕಲ್ತು ಬಿಟ್ಟಿರ್ತಾರೆ. ತಿನ್ನೋದಕ್ಕಿಂತ ಅಧಿಕ ತಿನ್ನೋದು 2 ಮಿನಿಟ್ನಲ್ಲಿ ರೆಡಿ ಮಾಡಿ ಇರೋದ್ರಿಂದ. ಸೊ ಅದು ಆಲ್ ಫಾಸ್ಟ್ ಫುಡ್, ಎಲ್ರಿಗೂ ಗೊತ್ತಿದ್ದ ವಿಷಯ, ಹೊಸದೇನಲ್ಲ. ಬಟ್ ಅದು ಇಮಿಡಿಯೇಟ್ ಸಿಗುತ್ತೆ, ತಿನ್ನೋದು ಇಷ್ಟಪಡ್ತಾರೆ. ಈಗ ಈ ಪೋಷಕರೇ ಒಂದು ಉದಾಹರಣೆ ಕೊಡ್ತೀನಿ. ಹುಷಾರಾದ್ಮೇಲೆ ಮಕ್ಕಳು ರಿಕವರ್ ಆದಮೇಲೆ ಕೇಳ್ತಾರೆ, ಸರ್ ಊಟಕ್ಕೆ ಏನೇನು ಕೊಡು ಅಂತ. ನೀವೆಲ್ಲ ಏನು ಊಟ ಮಾಡ್ತೀರಿ ಎಲ್ಲ ಕೊಡು ಅಂತ ನಾವು ಕಾಮನ್ ಆಗಿ ಹೇಳ್ತೀವಿ. ಅವ್ರು ಏನು ಕೇಳ್ತಾರೆ ಗೊತ್ತಾ? ಖಜೂರ್ ಕೊಡ್ಲಾ, ಗೋಡಂಬಿ ಕೊಡ್ಲಾ, ಪಿಸ್ತಾ ಕೊಡ್ಲಾ, ಮನುಕ್ ಕೊಡ್ಲಾ, ಡ್ರೈ ಫ್ರೂಟ್ಸ್ ಕೊಡ್ಲಾ.
ಡ್ರೈ ಫ್ರೂಟ್ಸ್
ಅಂದ್ರೆ ಈ ಶ್ರೀಮಂತಿಕೆ ಎಷ್ಟಾಗಿದೆ ಹೆಚ್ಚಾಗಿದೆ ಅಂತಂದ್ರೆ ನಾರ್ಮಲ್ ಅನ್ನ ಸಾರು ರೊಟ್ಟಿ ಪಲ್ಯ ಚಪಾತಿ ಇಲ್ಲೇ ಇಲ್ಲ. ಅವ್ರು ಕೊಡೋ ಐಟಮ್ ಸರ್ ಎಲ್ಲ ಕೊಡ್ಬೋದು ಅಂದ್ರೆ ಇದನ್ನೆಲ್ಲ ಕೊಡ್ಬೋದಾ ಈ ಥರ. So parents, I mean anxiety parents ಅಂದ್ರೆ ಎಷ್ಟು ನಮ್ಮ ಮಕ್ಕಳಿಗೆ ಎಷ್ಟು ಒಳ್ಳೆ ನ್ಯೂಟ್ರಿಷನ್ ಕೊಟ್ಟು ಅವ್ರನ್ನ ಬೆಳವಣಿಗೆ ಮಾಡ್ಬೇಕು ಅನ್ನೋದು ಅದು ಒಂದು ತಪ್ಪು ಕಲ್ಪನೆ. ಅದನ್ನು ಒಂದು ಹೇಳ್ಬೇಕು. ನಾರ್ಮಲಿ
ಸಿರಿಧಾನ್ಯದ ಅವಶ್ಯಕತೆ ಇಲ್ಲ.
ಏನಿಲ್ಲ,
ರೊಟ್ಟಿ ಚಪಾತಿ ನಾರ್ಮಲ್ ಮಾಡೋದು ಎಲ್ಲರೂ ಮಾಡ್ರಿ, ಮತ್ತೆ ಮುದ್ದೆ ಮಾಡ್ರಿ, ಆ ಕಡೆ ಇದು ಮಾಡ್ರಿ, ಎಲ್ಲಾನು ಮಾಡ್ರಿ. ಬಟ್ ಬದಾಮಿ ತಿನ್ನು, ಗೋಡಂಬಿ ತಿನ್ನು, ಪಿಸ್ತಾ ತಿನ್ನು
ಸುಮ್ಮನೆ ಹೈಪ್ ಮಾಡ್ಯಾರ. ಏನು ಡ್ರೈ ಫ್ರೂಟ್ಸ್ ಅಂಗಡಿಯಾಗ ನಾ ಡ್ರೈ ಫ್ರೂಟ್ಸ್ ತಿಂದೀವಿ, ಏನಾಗ್ಯಾವ ನಮ್ಮ? ಹಾಂ,
ಎಲ್ಲದಕ್ಕಿಂತ ಗಟ್ಟಿ ಸರ್ ನಮ್ಗಿಂತ.
ಎಲ್ಲರೂ ಈ ಮಾರ್ಕೆಟ್ ಅಡ್ವರ್ಟೈಸ್ ಬಂತು, ಮಾರ್ಕೆಟ್ ಹೈಪು.
ಇಲ್ಲ, ಈಗ ನೀವೇನು ಇದು ಅನಿಮಿಯಾ ಅಂತ ಹೇಳಿದ್ರಲ್ಲ, ಆಲ್ರೆಡಿ ನಮ್ದು IAP ವತಿಯಿಂದ ನೇಷನ್ ವೈಡ್ ಒಂದು ಪ್ರೋಗ್ರಾಮ್ ಮಾಡಿದ್ವಿ 2-3 ತಿಂಗಳ ಕೆಳಗೆ, ಬೈ ಬೈ ಅನಿಮಿಯಾ ಅಂತ ಹೇಳಿ ನೇಷನ್ ವೈಡ್
ಬಾಯ್ ಬಾಯ್ ಅನಿಮಿ ಅಂತಂದು ಮಾಡಿದ್ವಿ ಐತಿ.
ಎಲ್ಲ ಸ್ಕೂಲ್ಗೆ
ಪ್ರೋಗ್ರಾಮ್ ಮಾಡಿ ಎಲ್ಲ ಡಿಸ್ಟಿಕ್ಕಿಗೆ ಒಂದು ಇದು ಏನು ಜನರಿಗೆ ಅವೇರ್ನೆಸ್ ಮೂಡೋ ಥರ. ಈವನ್ ನಮ್ಮ ಇದ್ರ ಪ್ರಕಾರ ಬಿಜಾಪುರ ಸಂಸ್ಥೆಯಿಂದನೂ ಇಲ್ಲಿ ಸುತ್ತಮುತ್ತಲ ಒಂದು 3-4 ಹಳ್ಳಿಗೆ ಹೋಗಿ ಜನರಿಗೆ ಅವೇರ್ನೆಸ್ ಪ್ರೋಗ್ರಾಮ್ ಅದೆಲ್ಲ ಕಂಡಕ್ಟ್ ಮಾಡಿವಿ.
ಅವಾಗ ಕರೀರಿ ಸರ್, ನಾವು ಬರ್ತೀವಿ.
ಅಂದ್ರೆ
ಇಲ್ಲ, ಮಾಧ್ಯಮ.
ಮಾಡಿದ್ವಿ.
ಅದಲ್ಲದೆ ಏನು ಹೌಸ್
ಗೊತ್ತಾಗ್ಬೇಕು ನಾವು
ಆಗಿದೆ.
ಹೋಲ್ಡ್ ಐಟಮ್ ಏನು ಕೊಟ್ರೆ ಅನಿಮಿಯಾ ಪ್ರಿವೆಂಟ್ ಮಾಡ್ಬೋದು, ಅದ್ರ ಬಗ್ಗೆನೂ ಎಲ್ಲ ತಿಳುವಳಿಕೆ ಕೊಟ್ಟಿವಿ ನಾವು.
ಓಕೆ.
ಮೊಬೈಲ್ನಿಂದ ಏನಾಗ್ತದೆ ಅಂದ್ರೆ ಒಂದು ಕಡಿಮೆ ಆಗ್ತದೆ. ADHD, attention deficit syndrome, ಸಿಕ್ಕಾಪಟ್ಟೆ ಸಿಟ್ಟಿಗೆ ಬರ್ತಾವೆ ಮಕ್ಕಳು. ಮೊಬೈಲಿಂದ ಬೆಳೆಯೋ ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರ್ತದೆ. ಆಮೇಲೆ ನಮ್ಮದು ಈ ಅಂಗವಾಗಿ ನಾವು ಮುಂಬರುವ ದಿನಗಳಲ್ಲಿ ಈ ಮೊಬೈಲ್ ಬಗ್ಗೆ ಆಗೋ ದುಷ್ಪರಿಣಾಮಗಳ ಇಡೀ ನಮ್ಮದು IAP ಏನೊಂದು ಪ್ರೋಗ್ರಾಮ್ ಇದೆ, ಮೊಬೈಲ್ ಬಗ್ಗೆ ಎಷ್ಟು ನೋಡಬೇಕು ಎಷ್ಟು ನೋಡಬಾರ್ದು ಅನ್ನೋ ಗೈಡ್ಲೈನ್ಸನ್ನು ಕೂಡ ನಾವು ಕಾನ್ಫರೆನ್ಸ್ನಲ್ಲಿ ಎಲ್ಲ ಕಡೆ ನಾವು ಅದನ್ನು ಬಿತ್ತರಿಸ್ತೀವಿ. ಪ್ಲಸ್ ಅದನ್ನು ಇಡೀ ಜಿಲ್ಲೆ ತುಂಬ ಎಲ್ಲ ಪ್ರತಿಯೊಂದು ನಮ್ಮ ಜಿಲ್ಲೆಯೊಳಗೆ ಮತ್ತು ರಾಜ್ಯದಲ್ಲಿ ಮೊಬೈಲಿಂದ ಆಗುವಂಥ ತೊಂದರೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ಯಾಕಂದ್ರೆ ಇದು ಜಲವಂತ ಸಮಸ್ಯೆ ಆಯ್ತು ನಮಗೆ ಮೊಬೈಲು ಮತ್ತು ಮೀಡಿಯಾ, TV. ಇದಲ್ಲದೆ ಬೆಳೆ ಮತ್ತೊಂದು ನಾವು ಈ ಸರಿ ಏನು ಮಾಡ್ತಾಯಿದ್ವಿ ಅಂದರೆ, ನಾವು ಗಂಭೀರ ಸ್ಥಿತಿಯಲ್ಲಿರ್ತಾವ ಮಕ್ಕಳಿಗೆ ABRK ಸುವರ್ಣ ಆರೋಗ್ಯ ಟ್ರಸ್ಟಿಂದ ಭಾಳ ಖಾಸಗಿ ವೈದ್ಯರು ಉಪಚಾರ ಮಾಡಲಾರ್ದಷ್ಟು ಕಡಿಮೆ ದರದ 4,000 4,500ದಲ್ಲಿ ICU care, ventilator, oxygen, drugs, drug ತಪಾಸಣೆ. ಇದನ್ನು ನಾವು ಈಗಾಗಲೇ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು IAPಯಿಂದ ಇದನ್ನು ಪರಿಷ್ಕರಿಸಿ ಬಡ ಮಕ್ಕಳಿಗೆ, ಬಡತನ ಬಳಲುವಂಥ ಮಕ್ಕಳಿಗೆ ಒಂದು ಬೇರೆ ಪ್ಯಾಕೇಜ್ ಮಾಡಬೇಕಂತ ಮಾಡಿದ್ವಿ. ಇದನ್ನು ನಾವು ಇನಾಗ್ರಲ್ ಫಂಕ್ಷನ್ನಲ್ಲಿ ಮಾನ್ಯ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಮುಖ್ಯಮಂತ್ರಿ ಬಾಲ ಸುರಕ್ಷಣಾ ಯೋಜನೆಯಂತೆ ಒಂದು ಮನವಿ ಸಲ್ಲಿಸಲಿದ್ದೀವಿ. ನಮ್ಮ ಎಸ್.ವಿ. ಪಾಟೀಲರು, ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ ಬಸವರಾಜ್ ಅವರು ಅವ್ರ ನೇತೃತ್ವದಲ್ಲಿ ಒಂದು ಕರಡು ತಯಾರು ಮಾಡಿದ್ದೀವಿ. ನಾವು ಪ್ರೈಮ್ ಮಿನಿಸ್ಟರ್ ಕೊಟ್ಟದ್ದನ್ನು ನಾವು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಯ ಬಾಲ ಸುರಕ್ಷಾ ಯೋಜನೆ ಇದರ ಬಗ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ.
ಅದನ್ನು ಆರಂಭಿಸ್ಬೇಕಂತ
ಅಂದ್ರೆ ಅದನ್ನು ಪ್ಯಾಕೇಜ್ ಹೆಚ್ಚು ಮಾಡ್ಬೇಕು ಐತಿ, ಬಟ್ is not workable. ಅದಕ್ಕೆ ನಾವು ಸಾಕಷ್ಟು ಕಾರ್ಯಕ್ರಮ ಅದಾವೆ. ನಾವು ಏನು ಮಾಡಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲ್ನಾಗಿಂದ ಇಂಟೆನ್ಸಿವ್ ಕೇರ್ ಹೆಂಗೆ ಹೆಚ್ಚು ಮಾಡಬೇಕು, ಅವ್ರಿಗೆ ಏನು ಟ್ರೈನಿಂಗ್ ಕೊಡೋದು, ಬರೀ ನಾವು ಅದು ಪರೀಕ್ಷೆ ಇಲ್ಲ, ಇದು ಸಮಗ್ರವಾದ ಅವತ್ತು ಅವ್ರು ಕೊಟ್ಟ ಮೇಲೆ ಅದರ ಪ್ರತಿಯನ್ನು ನಾವು ನಿಮ್ಗೆ ಕೊಡ್ತೀವಿ.
ಎಲ್ಲ ಈ ಸಮ್ಮೇಳನದಲ್ಲಿ ಮಕ್ಕಳ ಆರೋಗ್ಯ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಜೊತೆ ಈಗ ಇತ್ತೀಚಿನ ಕೃತಕ ಬುದ್ಧಿಮತ್ತೆ ಹಾವಳಿ ಜಾಸ್ತಿ ಆಗಿದೆ. ಈ ಕೃತಕ ಬುದ್ಧಿಮತ್ತೆ ಬಗ್ಗೆ ನಮ್ಮ ಕಾರ್ಯಾಗಾರವನ್ನು ನಾವು ನಮ್ಮ BLD ಸಂಸ್ಥೆಯ ನಮ್ಮ ವೈದ್ಯಕೀಯ ಮೆಡಿಕಲ್ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೇವೆ ಒಂದು ದಿನ ಕಾರ್ಯಾಗಾರವನ್ನು. ಈ ಕಾರ್ಯಾಗಾರದಲ್ಲಿ ಡಾಕ್ಟರ್ ಮಲ್ಲೇಶ್ ಗೌಡ ಅಂತ ನುರಿತ ತಜ್ಞರು ಭಾಗವಹಿಸ್ತಿದ್ದಾರೆ. ಈ ಕಾರ್ಯಾಗಾರ ಮುಖ್ಯ ಉದ್ದೇಶ ಅಂದರೆ ಕೃತಕ ಬುದ್ಧಿಮತ್ತೆ ಉಪಯೋಗ ಐತಿ, ಪರಿಣಾಮಗಳದಾವು, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಒಂದು ದಿವಸ ಎಕ್ಸ್ಕ್ಲೂಸಿವ್ ಆಗಿ ಡಾಕ್ಟರ್ಸ್ ಎಲ್ಲಾಗಿ ಒಂದು ಪ್ರತ್ಯೇಕ ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೀವಿ.
ಅಂದ್ರೆ ಇದು ವೈದ್ಯರಿಗೆ.
ವೈದ್ಯರಿಗೆ.
ಬಿದ್ರೆಯವ್ರೆ, ಈಗ ನಿಮ್ಮ ಮೊಬೈಲ್ ಅಡಿಕ್ಷನ್ ಬಗ್ಗೆ ಹೇಳಿದ್ರೆ ಅದು ತಮ್ಮಲ್ಲಿ ರೆಗ್ಯುಲರ್ ಕೇಸ್ ಆಗಿ ಅದು ಬರಾಗ್ತವೆ ತಮ್ಮಲ್ಲಿ, ಅಥವಾ ಅದು ಏನ್ರಿ, what is
ಎಲ್ಲರ ಹತ್ರನೇ ಬರ್ತಾ ಇದ್ದಾರೆ, ಎಲ್ಲ ಡಾಕ್ಟರ್ ಹತ್ರ ಬರ್ತಾ ಇದ್ದಾರೆ.
ಎಲ್ಲ ನಮ್ಮ ಹತ್ರ ಎಲ್ಲರ ಕಡೆ ಬರ್ತದೆ
ಅದು? ಯಾವ ಸ್ಕೂಲ್ ಇದು ಕೊರೋನಾದಿಂದನೇ ಸ್ಟಾರ್ಟ್ ಆಗಿ ಆದ ಮೊಬೈಲ್ ಅಂತ ಅಥವಾ ಅದು ಏನೇ ಅದಕ್ಕೇನು ಸೊಲ್ಯೂಷನ್?
ಅದು assignment, ಅದು
How ಯಾಕಂದ್ರೆ ಭಾಳ it has become nuisance, big
mostly.
ಅದು ಸ್ಕೂಲಲ್ಲಿ ಹೋಮ್ವರ್ಕ್ ಪ್ಲಸ್ ಅಸೈನ್ಮೆಂಟ್ ಕೊಡ್ತಾ ಇರೋದ್ರಿಂದ ಮಕ್ಕಳಿಗೆ ಎಲ್ರೂ ಹೋಮ್ವರ್ಕ್ ಅದರಲ್ಲಿ ಕೊಡ್ತೀವಿ.
ದೊಡ್ಡ ಸಮಸ್ಯೆ ಅದು. ಹಾಂ.
ಅದರಿಂದ ನಿಮಗೆ ಮನೆಗೆ ಕಳಿಸ್ತೀವಿ, ಅದರಿಂದ ನೀವು ನೋಡಿ ಸಾಲ್ವ್ ಮಾಡ್ಕೊಂಡು ಬನ್ನಿ, ಬೇರೆ ವಿದ್ಯಾರ್ಥಿಗೆ ಶೇರ್ ಮಾಡಿ, ಈ ಥರ ಅದೊಂದು ಮೆಸೇಜ್ ಇರೋದ್ರಿಂದ ಎಲ್ರಿಗೂ ಅದು ತಲುಪಿ ಮಕ್ಕಳಿಂದ ಇದಾಗ್ತಾ ಇರೋದು.
ಕೊರೋನಾ ಹೋದ್ಮೇಲೆ ಟೀಚರ್ಸು ಬೋರ್ಡ್ ಮೇಲೆ ಬರೆಯಕ್ತಾ ಇರಲಿಲ್ಲ, ಮಕ್ಕಳನ್ನ ಬರ್ಕೊಂತ ಇರಲಿಲ್ಲ. ಈಗ ಒಂದೇ ಒಂದು ಹಾದಿ ಅಂತ ನಾವು ಪೆಲಕ ಏನು ಹೇಳ್ತೀವಿ, ಹೋಮ್ವರ್ಕ್ ತಂದು ಕೂಡಲೇ ನಾನು ಬುಕ್ನಾಗ ಬರೆಸಿ ಮೊಬೈಲ್ ತೊಗೊಂಬಿಡ್ರಿ ಅಂತ ಹೇಳ್ತೀವಿ.
ಅವ್ರ ಮೊಬೈಲ್ 5 ನಿಮಿಷ ನೋಡ್ತಾರೆ, ಉಳ್ಕಿದ ಆಮೇಲೆ ಚಾಲು ಬೇರೆನೆ.
ಆಮೇಲೆ ಚಾಲು ಮಾಡ್ತಾರೆ.
ಇನ್ನೊಂದೇನು ಗೈಡ್ಲೈನ್ಸ್ ಪ್ರಕಾರ ಸ್ಕ್ರೀನ್ ಟೈಮ್ ಅಂತ ಇರ್ತದೆ. Screen time maximum 1-1.5 hours ಮಕ್ಕಳಿಗೆ ಸ್ಕ್ರೀನ್ ಟೈಮ್. ಅದಕ್ಕೆ ಜಾಸ್ತಿ ಸ್ಕ್ರೀನ್ ಟೈಮ್ ಆಯ್ತಂದ್ರೆ ಮಕ್ಕಳ ಮಾನಸಿಕ ಆರೋಗ್ಯ ಮೇಲೆ ಪರಿಣಾಮ
ಅದು 3 ವರ್ಷದ ಕೆಳಗಿನ ಮಕ್ಕಳಿಗೆ ಸ್ಕ್ರೀನ್ ಎಕ್ಸ್ಪೋಜರ್ ಆಗಲೇಬಾರ್ದು. ಸೊ ಅದರಿಂದ ಏನಾಗ್ತದೆ, ಎಲ್ಲರೂ ಆಟ ಆಡೋಕ್ಕೆ rhymes, musical rhymes, ABCD ಎಲ್ಲನೂ ಅದರಲ್ಲಿ ಆಗಿ ಮಕ್ಕಳ ಬುದ್ಧಿಮಾಂದ್ಯತೆ ಮತ್ತು
ಈಗ ಅವ್ರಿಗೆ ಟ್ರೀಟ್ಮೆಂಟ್ ಅಥವಾ ಏನಿರುತ್ತೆ ನಿಮ್ಮ ಕಡೆ ಸಲಹೆ ಅಥವಾ treatment?
Sir, first advice no screen time sir. ಈಗ ನೀವು ಕೊರೋನಾ ಸರ್ ವರ್ಡ್ ಯೂಸ್ ಮಾಡಿದ್ರು, what we want to, ಹಾಂ,
ಅಲ್ಲ, ಒಂದು ಅಂದ್ರೆ ನೀವು ಅವ್ರಿಗೆ ಕೊಡಲೇಬೇಡಿ ಅಂದರೆ ಅದರಿಂದ ಅಡಿಕ್ಟ್ ಆದಂಗೆ ಇರ್ತಾರೆ.
ಅದನ್ನೇ ಹೇಳಕ್ಕೆ ಬಂದೆ ಸರ್.
De
ನಿವಾರಣೆ ಮಾಡೋದು ಭಾಳ ಕಷ್ಟ.
ಇಲ್ಲ ಇಲ್ಲ,
addiction type ಹಂತ ಹಂತವಾಗಿ ಅದನ್ನು ಕಡಿಮೆ ಮಾಡ್ಕೊತ ಬರ್ಬೇಕಾಗ್ತದೆ.
ಈಗ
ಒಮ್ಮೆ ಸ್ಟಾಪ್ ಮಾಡಿದ್ರೆ ಅವು ಮಕ್ಕಳು ಇದು ಏನು ಸಿಟ್ಟಿಗೆದ್ದು ಒದರಾಡೋದು ಅಂಥವೆಲ್ಲ ಮಾಡ್ತಿರ್ತಾರೆ.
ಕೇಳೋದೆ.
ಇದ್ರ ಬ್ಯಾಕ್ಗ್ರೌಂಡ್ ನೋಡೋಕ್ಕಾಗಲಿ ಸರ್, how it started. ಈಗ ನಮ್ಗಳದೇನೆ ಕೊರೋನಾ ಆದಮೇಲಿಂದ ನಮ್ಮ ಸ್ಕ್ರೀನ್ ಟೈಮೇ ಡಬಲ್ ಆಗಿದೆ, 3 ಟೈಮ್ಸ್ 4 ಟೈಮ್ಸ್. ಎಲ್ಲರೂ ನಾವು ಬುಕ್ ಓದೋದು ಸ್ಟಾಪ್ ಮಾಡಿದ್ದೀವಿ, ಮಾತಾಡೋದು ಸ್ಟಾಪ್ ಮಾಡಿದ್ದೀವಿ. So de addiction is in a phased manner ಅಂತ ಕರಿತೀವಿ. ಆ್ಯಂಡ್ ಹಂತ ಹಂತವಾಗಿ ಅದನ್ನು ವಿಡ್ರಾ ಮಾಡ್ತಾ ಬಂದರೆ ಆಗಲೇ ಆಗುತ್ತೆ. ಆ್ಯಂಡ್ ಫಸ್ಟ್ ನಮ್ಮ IAP approach ಏನು, ಮಾಸ್ ಏರಿಯಾ ಯಾವುದು, ಸ್ಕೂಲ್ಸಲ್ಲಿ ಎಲ್ಲಿ ಯೂಸ್ ಆಗಲೇಬಾರ್ದು ಅಲ್ಲಿ ನಾವು ಪ್ರಯತ್ನ ಪದೇ ಪದೇ ಮಾಡ್ತಾ ಇದ್ದೀವಿ. ಆ್ಯಂಡ್ ಲೆಟ್ರು ಕೊಟ್ಟಿದ್ದೀವಿ. Will try to implement in a better way sir.
ಆಮೇಲೆ ಪಾಲಕರು ಏನು ಕೇಳ್ತಾರೆ ಅಂತಂದ್ರೆ, ನಮ್ಮ ಫೋನ್ ಬೇಕೇ ಇಲ್ಲ, ನಮ್ಮ ಅವಶ್ಯಕತೆ ಇದೆ ಅಂತ ಅಂತಾರೆ. ಅವಾಗ ನಾವು ಒಂದು ಏನು ಸಲಹೆ ಕೊಡ್ತೀವಿ ಅಂತಂದರೆ, ನೀವು ಮುಂಚೆ ಇರೋದು ಕೀಪ್ಯಾಡ್ ಮೊಬೈಲನ್ನು ಮಾತಾಡಲಿಕ್ಕೆ ಯೂಸ್ ಮಾಡ್ಬೋದು, ಇದನ್ನು ಬೇರೆಗೋಸ್ಕರ ಸಪ್ರೇಟಾಗಿ ಇಡ್ಬೋದು, ಅದು ಮಕ್ಕಳಿಗೆ ಕೊಟ್ಟು ಅದನ್ನು.
ಮಕ್ಕಳ ಜಲವಂತ ಸಮಸ್ಯೆಗಳ ಬಗ್ಗೆ, ಅತಿಯಾದ ಅಭ್ಯಾಸ ಒತ್ತಡದಿಂದ ಮಕ್ಕಳ ಮನಸ್ಸಿನ ಆಗುವಂಥ ತೊಂದರೆಗಳು, ಇದು ಶೋಭಾ ಶ್ರೀನಾಥ್ ಅಂತ ಹೆಸರಾಂತ ಅಂತಾರಾಷ್ಟ್ರೀಯ ಖ್ಯಾತಿಯ ಚಿಕ್ಕ ಮಕ್ಕಳ ಮಾನಸಿಕ ತಜ್ಞರು. ಅವರು ನಿಮಾನ್ಸಲ್ಲಿ 20 ವರ್ಷ ಕೆಲಸ ಮಾಡಿದ್ದಾರೆ, ರಿಟೈರ್ಡ್ HOD. ಒಂದು ಒರೇಷನ್ಸ್ ದಿವಂಗತ ಸಂಗಪ್ಪ ದೇಸಾಯಿ ಮೆಮೋರಿಯಲ್ ಲೆಕ್ಚರ್ ಅವರು ಅದರ ಮೇಲೆ ಕೊಡ್ತಾ ಇದ್ದಾರೆ. ಅಂದರೆ ನಮ್ಮ ಮಕ್ಕಳ ತಜ್ಞರ ರೋಲ್ ಏನು ಈ TV ಮತ್ತು ಮೊಬೈಲು ಮಾಧ್ಯಮದಿಂದ ಮಕ್ಕಳ ಮೇಲೆ ಪರಿಣಾಮ ಏನು ನಾವು ಏನು ಮಾಡಬೇಕು ಅಂತ ಅದು 28ನೇ ತಾರೀಕಿಗಿದೆ. 20ನೇ ತಾರೀಕು ಸಾಯಂಕಾಲ ಅಶ್ವಿನಿ ಹಾಸ್ಪಿಟಲ್ ಹಿಂಭಾಗದಲ್ಲಿ ಗಾರ್ಡನ್ ಇದೆ, ಗಾರ್ಡನ್ ಸಭಾಂಗಣದಲ್ಲಿ ಇದರ ಅಂಗವಾಗಿಯೇ ಮೆಡಿಕಾನ್ನಿಂದಲೇ ಪಾಲಕರು ಮತ್ತು ಶಿಕ್ಷಕರ ಜೊತೆ ಒಂದು ವಿಚಾರ ಸಂಕಿರಣ 1 ಗಂಟೆ 2 ಗಂಟೆ ಅವರು ಮಾತಾಡಲಿದ್ದಾರೆ.
ಇತ್ತಿತ್ತಲಾಗಿ ಏನಾಗ್ತಾ ಇದೆ, ಎಸ್ಪೆಷಲಿ ಒಂದು ಹೆಸರಿಟ್ಟಿದೆ HCPS ಅಂತ. ಎಲ್ಲರೂ ಪಾಲಕರು ತಮ್ಮ ಮಕ್ಕಳು ನವೋದಯ, ಮೊರಾರ್ಜಿ ಇದು ಹಾಕ್ಬೇಕಂತ ಅರ್ಲಿ ಮಾರ್ನಿಂಗ್ 5 o'clock 10 ಗಂಟೆವರೆಗೂ ಓದಿಸ್ತಾರೆ. ಮಕ್ಕಳಿಗೆ ಏನಾಗ್ತಿದೆ, ಭಾಳ ನಾವು ಕಂಫರ್ಟ್ ಝೋನಲ್ಲಿ ಬೆಳೆಸ್ತೀವಿ, ಭಾಳ ಕಂಫರ್ಟ್ ಝೋನಲ್ಲಿ ಬೆಳೆಸ್ತೀವಿ, ಭಾಳ ಪ್ಯಾಂಪರ್ ಮಾಡ್ತೀವಿ. ಹೀಗಾಗಿ ಅವ್ರಿಗೆ ಹೊರತು ಸ್ಟ್ರೆಸ್ಸನ್ನು ತಡ್ಕೊಳ್ಳೋಂಥ ಕೆಪಾಸಿಟಿ ತುಂಬ ಕಡಿಮೆ ಆಗಿದೆ. ದಿನಾಲೂ ನಾನೊಬ್ಬನೇ ನಾಲ್ಕೈದು ಅಂದ್ರೆ ನಮ್ಮೆಲ್ಲರೂ ಯೂತ್ ಕೂಡ ಸುಮಾರು ನಾವೆಲ್ಲರೂ ಕೂಡ ದಿನಾಲೂ ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಸುಮಾರು 15ರಿಂದ 20 ಮಕ್ಕಳನ್ನ ಈ ದೈಹಿಕ ತೊಂದರೆಗಳು, ದೈಹಿಕ ದೇಹದಾಗ ಏನೂ ಇರಂಗಿಲ್ಲ, ಮಾನಸಿಕ ಒತ್ತಡ, ದೈಹಿಕ ಪರಿವರ್ತನೆ ಬರ್ತದೆ. ಒಂದು ತಿಂಗಳಾತ್ರಿ ವಾಂತಿ ಆಗ್ಲಕತ್ತದ, ಒಂದು ತಿಂಗಳಾತು ಕೆಮ್ಮಲಾಕತ್ತಾನ್ರಿ, ಒಂದು ತಿಂಗಳಾತು ಹೊಟ್ಟೆ ನುಸ್ತೈತಿ. ಇದೊಂದು ಸಮಸ್ಯೆ ಆಗಿದೆ. ಮತ್ತು ಇದಕ್ಕೂ ಕಾರಣ ಅಂದ್ರೆ ಕೊರೋನಾದಲ್ಲಿ ಮೊಬೈಲಲ್ಲಿ ಏನು ಯೂಸ್ ಮಾಡಕತ್ತರು, ಹೋಮ್ವರ್ಕ್ ಮೊಬೈಲಲ್ಲಿ ಬಿಡ್ತಾರೆ. ಆ ಮೊಬೈಲಲ್ಲಿ ಬಂದಮೇಲೆ ಆ ಮೊಬೈಲ್ದಲ್ಲಿ ಅದು ಹಾಗೆ ಕಂಟಿನ್ಯೂ ಆಗ್ತದೆ. ಇದು ನಾವು ಇವ್ರ ಜೊತೆ ಮಾತಾಡಿ, ಬಟ್ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾವೇನು ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೆ ನಿಮ್ಮ ನೆರವು ಬೇಕು ನಮಗೆ. ನಾನು ಡಿ ಸರ್ ಜೊತೆ ಮಾತಾಡಿದೆ, ಸರ್ ಇದು ಮೊಬೈಲ್ನಾಗ ಬಿಡೋದು ಬಂದ್ ಮಾಡಿಸ್ರಿ, ಭಾಳ ತೊಂದರೆ ಆಗ್ತಾಯಿದೆ, ಹಂಗೆ ಅದು ಮಕ್ಕಳು ಅದೇ ಮೊಬೈಲ್ನಾಗ ಹಂಗೆ ಮುಂದೆ ಕಂಟಿನ್ಯೂ ಮಾಡ್ತಾರೆ. ಇಲ್ಲ ನಮಗೆ ಮಾಡಕ್ಕೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ನಮಗೇನು ವರ್ಕ್ ಇದು ಇಲ್ಲ. ಅದಕ್ಕೆ ನಮ್ಮದು ಏನೋ ಒಂದು ನಿವೇದನೆ ಅಂದರೆ ದಿನದಿಂದ ದಿನಕ್ಕೆ ಇದು ಪರಿಣಾಮ ಮಕ್ಕಳ ಮೇಲೆ ಹೆಚ್ಚಾಗ್ತಾ ಇದೆ.
ಅವ್ರು ಚೀರಾಡ್ತಾರೆ and we lose the patient. ನಾವು ಮಕ್ಕಳ ಮೇಲೆ ನಾವು ಚೀರಾಡ್ತೀವಿ. The bonding between parent and children is completely going. ಅವ್ರು ನಮ್ಮ ಮಕ್ಕಳದ್ದೇ ಇಲ್ಲ ಅನ್ನೋಸಕೈತಿ. ಅವ್ರು ಏನು ರೀತಿಲಿ ಮಾತಾಡ್ತಾರೆ, ನಾವು ಏನು ರಿಯಾಕ್ಟ್ ಮಾಡಬೇಕು?
ಅದು
We are losing our patient. It is completely ಎಲ್ಲ ಮನೇಲಿ it's a chaotic situation ನಾವು.
All of us, sir.
ಒಂದು ನಿಮಿಷ ಇಲ್ಲ, ಒಂದು ನಿಮಿಷ ಎಲ್ಲಿ ಸ್ಟಾರ್ಟ್ ಆಗ್ತದ ಹೇಳ್ತೀನಿ ಕೇಳಿ. ಈಗ ನಾವು ಸ್ಕೂಲ್ ತನಕ ಹೋಗೋದು ಬೇಡ, ಊಟ ಮಾಡಿಸ್ಲಾಕ ಮೊಬೈಲ್ ಕೊಡೋದು ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಸೊ ಫಸ್ಟ್ ನಾವು ಏನು ಮಾಡ್ಬೇಕಂತ ಮಾಡಿ ಅಂದ್ರೆ, ನೀವು ಎಲ್ಲರೂ ಏನು ಮಾಡಾಕ್ತಾರೆ ಅಂದ್ರೆ, ಯಾವ ಮಗು ತನ್ನ ಕೈಯಿಂದ ಊಟ ಮಾಡಲ್ಲ ಅದನ್ನು ಸ್ಕೂಲಿಗೆ ಹಚ್ಕೊಡ್ಬಾರ್ದು ಅಂತದ್ದು ಆ್ಯಕ್ಚುಲ್ ರೂಲ್. ಒಂದು ಎರಡು, ಒಂದು ಟಾಯ್ಲೆಟ್ ಟ್ರೈನಿಂಗು, ಎರಡನೇದು ಇದು ತನ್ನ ಕೈಲಿ ಊಟ ಮಾಡೋದು. Other countries there are toilet training centers, many those not, because they put lot of costly ಏನು ಕಾರ್ಪೆಟ್. ನಾನು ಅದೇ ಆಯ್ಕೆ ಮಾಡಿ ನಮ್ಮಲ್ಲಿ ಈಟಿಂಗ್ ಸೆಂಟರ್ ಇರಬೇಕು. They charge ₹10,000 per month, $10,000, $5,000, $10,000 toilet training ಮಾಡೋಕೆ. ನಮ್ಮ ಹುಡುಗರು ಎಷ್ಟು ಶಾಣೆ ಇರ್ತಾವೆ, ಯಾವ 1.5 ವರ್ಷ ಮಗುನು ಮನೆಗೆ ಸಂಡಾಸ್ ಮಾಡಂಗಿಲ್ಲ, ಹೊರಗೆ ಹೋಗಿ ಮಾಡ್ತಾರೆ, ಟಾಯ್ಲೆಟ್ ಹೋಗಿ ಮಾಡ್ತಾರೆ. ಎಲ್ಲಿ ತಪ್ಪಾಕತ್ತೀವಿ ನಾವು, ಎಲ್ಲಿ ತಪ್ಪಾಕತ್ತೀವಿ? ಮಕ್ಕಳಿಗೆ ಒಂದು ವರ್ಷ ಕೂಡ ನಮ್ಮ ಮನ್ಯಾಗ ಊಟ ಮಾಡಿಸೋ ತಪ್ಪು ಇಲ್ಲ. 3 ವರ್ಷ ತನ್ನ ಕೈಯಿಂದ ಊಟ ಮಾಡೋ ಕಲಿಸಿ. ಮೊಬೈಲ್ ಸಂಬಂಧ ಬರ, ಮೊಬೈಲ್ ಕೊಟ್ಟೆ ಊಟ ಮಾಡಿಸ್ಬೇಕು. ಏ ನಮ್ಮ ಮೊಬೈಲ್ ಕೊಟ್ಟೆ ಊಟ ಮಾಡಿಸ್ತಾರೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಸೊ ನಮ್ಮ ಕೆಲಸ ಎಲ್ಲಿಂದ ಚಾಲು ಆಗ್ಬೇಕಂದ್ರೆ 1 ವರ್ಷದಿಂದ ಸ್ಟಾರ್ಟ್ ಆಗ್ಬೇಕು. ಮೊಬೈಲ್ ಯಾವಾಗ ಅಂದ್ರೆ ಏನೋ ರಿಲೇಟಿವ್ಸು ದೂರ ಇರ್ತಾರೆ, ಕಾಕ ಮಾಮ ಅಜ್ಜಿ ಇದು ಒಂದು 5 ನಿಮಿಷ ವಿಡಿಯೋ. 2 ವರ್ಷ ಆಗುತ್ತೋ ಮೊಬೈಲ್ ಕೊಡಲೇಬಾರ್ದು. ಆಮೇಲೆ mobile most of the problem ನನಗೆ ಗೊತ್ತೇನಂದ್ರೆ ಸಾಲಿತನ ಹೋಗೋದೇ ಬೇಡ. ಫಸ್ಟ್ ಪ್ರಾಬ್ಲಮ್ ಬರೋದು ಊಟ, ಆಮೇಲೆ ಮನ್ಯಾನ ಊಟ. ಹೊರಗಿಂದ ಒಟ್ಟ ಏನು ನಾವೆಲ್ಲ ಏನು ಹೊರಗಿಂದ ಏನೂ ಕೊಡಬಾರ್ದು. Somewhere we are doing wrong.
ಕೆಲವೊಂದು ಕಡೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಮೊಬೈಲ್ ಸ್ಕ್ರೀನ್ ಟೈಮ್ ನೀವು ಒಂದು 2ರಿಂದ 3 ಗಂಟೆ ಮುಂಚೆನೇ ಎಲ್ರಿಗೂ, ದೊಡ್ಡರಿಗಾಗಲಿ ಮಕ್ಕಳಿಗಾಗಲಿ, 3 ಗಂಟೆ ಮುಂಚೆನೇ ಅದನ್ನು ಆಫ್ ಮಾಡಿದ್ರೆ ನಿದ್ದೆ ಮತ್ತು ಅದರ ಸೈಕಲ್, ಸ್ಲೀಪ್ ಸೈಕಲ್ನೇ ಬೇರೆ ಇರುತ್ತೆ, ರಿದಮ್.
7-8 ತಿಂಗಳು ಊಟ ಮಾಡಿಸ್ಬೇಕು.
ಎಲ್ಲರೂ ಮಲ್ಕೊಂಡ್ಮೇಲೆ 11, 12, 1 ಗಂಟೆವರೆಗೂ ನೋಡಿ ಆಮೇಲೆ ಮಲ್ಕೊಂಡು ಅದು ಎಲ್ಲ ದೈಹಿಕ ಹೆಲ್ತ್ ಎಫೆಕ್ಟ್ ಆಗ್ತಾ ಇದೆ. ನಿದ್ದೆ ಮತ್ತು ಬ್ರೈನ್ ಪ್ಲಸ್ ಜನರಲ್ ಕಂಡೀಷನ್ ಎಲ್ಲನೂ ಎಫೆಕ್ಟ್ ಆಗ್ತಾ ಇದೆ. ಸೊ ಅದು ಒಂದು ನಾಲೆಜ್ ನಾವು ಎಲ್ಲನೂ ಸೇರಿ ಇದು ಮಾಡ್ತಾ ಇದ್ದೀವಿ. ಈಗಿನ ದಿವಸದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಳವಡಿಕೆಯಿಂದ ಸ್ವಲ್ಪ ಮಕ್ಕಳನ್ನ ನೋಡೋದು, ಮಕ್ಕಳಿಗೆಲ್ಲ ಗೊತ್ತಿರೋದು, ಅವರಿಗೆಲ್ಲ ಏನು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಮಾಡಿರೋ ವಿಡಿಯೋಗಳು ಎಲ್ಲ ಗೊತ್ತಾಗಿ ಅದನ್ನು ದುರುಪಯೋಗ ಆಗ್ತಾ ಇದೆ. ಅದನ್ನು ನಾವು ಈಗ ಇದರಲ್ಲಿ ಒಂದು ಲೆಕ್ಚರ್ದಲ್ಲಿ ಬೇರೆ ಹಿರಿಯ ಡಾಕ್ಟರ್ಗಳು ಮುಂಚೆಯಿಂದ ಹೇಗೆ ಇದು ಮಾಡಬೇಕು, ಎಐ ಅಳವಡಿಕೆ ಎಲ್ಲಿವರೆಗೂ ಸೀಮಿತ ಇಡಬೇಕು, ಜಾಸ್ತಿ ಮಾಡಕೂಡದು ಅಂತ ಹೇಳ್ಬಿಟ್ಟು ನಾವು ಅದನ್ನು ನಾಲೆಜ್ ಶೇರ್ ಮಾಡ್ತಾ ಇದ್ದೀವಿ.
ಸರ್, ಆಮೇಲೆ ಕ್ಲಾಸ್ ರೂಮ್ಗಳಲ್ಲಿ ಡಿಜಿಟಲ್.
ಅದಕ್ಕೆ ಎಕ್ಸ್ಪೋಸ್ ಮಾಡೋದು ಒಳ್ಳೇದಲ್ಲ, ಹಿತಕರಲ್ಲ ಅಂತ ಹೇಳೋದು.
ನಿಮಾನ್ಸ್ದವರು ಈ ಮೊಬೈಲ್ ಅಡಿಕ್ಷನ್ ಬಗ್ಗೆ ಸಾರ್ವಜನಿಕರಿಗೆ ಒಂದು ಪ್ರಾಜೆಕ್ಟ್ ಮಾಡಿದ್ರು. ಶೋಭಾ ಮೇಡಮ್ ಹೆಂಗೆ ಬರ್ತಾ ಇದ್ದಾರೆ. ಸೊ ನಾವು ನಮ್ಮ IIPಯಿಂದ ಈ ಮೊಬೈಲ್ ಅಡಿಕ್ಷನ್ ಬಗ್ಗೆ ಒಂದು
ಸರ್ ಬರತ್ತಾರ ಅಂತ ಹೇಳಿ ಅವ್ರನ್ನೂ ಇನ್ವೈಟ್ ಮಾಡ್ಬಿಡ್ರಿ ಸರ್.
ವರ್ಕ್ಶಾಪ್ ಮಾಡಿ ಜನರಿಗೆ ಶಿಕ್ಷಣ ಕೊಡೋದು, ರಿಜಿಸ್ಟರ್ ಮಾಡಿ ಟ್ರೈನಿಂಗ್ ಮಾಡಿದ್ರು ಅವರು ಬೆಂಗಳೂರಲ್ಲಿ ನಿಮಾನ್ಸ್ ಅವರು. ಸೊ ನಿಮಾನ್ಸಲ್ಲಿ ಯಾವ ಥರ ಮಾಡಿದ್ದಾರೆ ಆ ಥರ ನಾವು ಮಾಡುವ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ನಾವೆಲ್ಲ ಮಕ್ಕಳ ಡಾಕ್ಟ್ರು, ನಾವು ರಿಜಿಸ್ಟರ್ ಮಾಡಿ ಒಂದು ಕಾಮನ್ ಜಾಗದಲ್ಲಿ ಪಾಲಕರನ್ನು ಕರೆದುಬಿಟ್ಟು ಇದು ಏನು ನಿಮಾನ್ಸ್ ಅವ್ರು ಮಾಡಿದ್ದಾರೆ, ನೀವು ಪೇಪರ್ ನೋಡಿರಬೇಕು. ನಿಮಾನ್ಸ್ ದೊಡ್ಡ ಪ್ರಮಾಣದಾಗ ಮಾಡಿದರು, ಸುಮಾರು ಒಂದು 5,000 10,000 ಜನಕ್ಕೆ ಮಾಡಿದರು. ಸೊ ನಾವು ಆ ಥರ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ಕೋಬೇಕಂತ ಮಾಡಿದ್ದೀವಿ. ಹೇಗಿದ್ರು ನಮ್ಮ ಶೋಭಾ ಶ್ರೀನಾಥ್ ಅವರು 20 ವರ್ಷ ಮಕ್ಕಳ ಮಾನಸಿಕ ತಜ್ಞ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಇದ್ದರು ಅವರು, Shobha Srinath, international fame psychologist. So ಅವರ ಸಲಹೆ ಸೂಚನೆಗಳನ್ನು ತಿಳ್ಕೊಂಡು ಇದ್ರ ಬಗ್ಗೆ ವ್ಯಾಪಕವಾಗಿ, ಸುಮ್ಮನೆ ನಾವು ಒಬ್ಬರು ಇಬ್ಬರು ಮಾಡಿದಾಗಲ್ಲ. ಸೊ ನಿಮಾನ್ಸಲ್ಲಿ ಯಾವ ಥರ ಅವ್ರು ಮಾಡಿದ್ದಾರೆ, ನಾವು ದೆಹಲಿ, ನಮ್ಮದು ದೊಡ್ಡ ಮೆಡಿಕಲ್ ಕಾಲೇಜ್ ಇದೆ, ದೆಹಲಿ ಮೆಡಿಕಲ್ ಕಾಲೇಜ್ ಅಂತ ಅವರು ಸಾಕಷ್ಟು ಸಂಪನ್ಮೂಲ ಇದೆ ದೆಹಲಿಯಲ್ಲಿ. ಆ ಮೆಡಿಕಲ್ ಕಾಲೇಜ್ ಜೊತೆಯಾಗಿ ನಾವು ಮಕ್ಕಳ ತಜ್ಞರು ಒಂದು ಪ್ಲ್ಯಾನ್ ಇದೆ ನಮ್ಮದು.
ನಾನು ಅಬ್ಸರ್ವ್ ಮಾಡಿ ಸರ್, ಒಂದು ಮಕ್ಕಳು ನನ್ನ ಮನೆಯಲ್ಲೇ ಎಕ್ಸಾಂಪಲ್.